ಎಲ್ರಿಗೂ ನಮಸ್ಕಾರ. ನಾವು ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ನಲವತ್ತನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ಅಧರ್ಮಾಭಿಭವಾತ್ krishna ಪ್ರದುಷ್ಯಂತಿ ಕುಲಸ್ತ್ರಿಯಃ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ. ನೋಡಿ, ಅರ್ಜುನ ಎಷ್ಟೊಂದು ವಿಚಾರಗಳನ್ನು ಮುಂದಾಲೋಚನೆ ಮಾಡ್ತಿದ್ದಾನೆ ಅಂದರೆ, ಈಗ ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾಹ ಸನಾತನಾಹ ಅಂತ ನಾವು ನೋಡಿದ್ವಿ. ಹಾಗೆ ಅಧರ್ಮ ಬಂತು, ಕುಲಧರ್ಮ ಅಳೆದು ಅಧರ್ಮ ಬಂತಲ್ಲ ಅಂದರೆ ಏನಾಗತ್ತೆ? ಅಧರ್ಮಾಭಿಭವಾತ್ krishna ಪ್ರದುಷ್ಯಂತಿ ಕುಲಸ್ತ್ರೀಯ. ಈ ಕುಲದಲ್ಲಿ ಉಳ್ಕೊಂಡಿರುವ ಸ್ತ್ರೀಯರು ಪ್ರದುಷ್ಯಂತಿ, ದೂಷಿತರಾಗುತ್ತಾರೆ. ಅಂದರೆ ನಾವು ಅಂದಿನ ಆ ಪರಿಸ್ಥಿತಿಯನ್ನು, ಅಂದಿನ ಕಾಲಘಟ್ಟವನ್ನು ನೋಡಿಕೊಂಡಾಗ ಸ್ತ್ರೀಗೆ ಪುರುಷ ಒಂದು ರಕ್ಷಣೆಯನ್ನು ಕೊಡುವ ಪರಿಸ್ಥಿತಿ ಇತ್ತು. ಹಾಗಾಗಿ ಆ ರಕ್ಷಣೆ ಕೊಡುವ ಪುರುಷನೇ ಇಲ್ಲವಾದರೆ ಆ ಸ್ತ್ರೀಯ ಸ್ತ್ರೀಯು ದೂಷಿತಳಾಗುವ ಸಂಭಾವ್ಯತೆ ಜಾಸ್ತಿ. ಹಾಗಾದಾಗ ವರ್ಣಸಂಕರಃ, ಅನಪೇಕ್ಷಿತವಾದ ಸಂತಾನ ಜಾಯತೆ, ಹುಟ್ಟುವ ಸಾಧ್ಯತೆ ಇದೆ. ಅಂದರೆ ಈಗ ಒಂದು ಒಂದು ಕುಟುಂಬ ಕುಟುಂಬದಲ್ಲಿ ಒಂದು ಮದುವೆಯ ವಿಚಾರ ಬಂದಾಗ ಸಾಧಾರಣವಾಗಿ ಅದೇ ರೀತಿಯ ಕುಲವೋ, ಅದೇ ರೀತಿಯ ಧರ್ಮವೋ, ಅದೇ ರೀತಿಯ ಆಚಾರ ವಿಚಾರಗಳನ್ನು ಪಾಲಿಸುವ ಜೊತೆ ಪಾಲಿಸುವ ಸಂಗಾತಿ ಸಿಕ್ಕಿದಾಗ ಆ ಮದುವೆಗೆ ಆ ಆ ಮದುವೆಯಾಗುವ ಜೋಡಿಗಳಿಗೆ ಮುಂದಿನ ಜೀವನ ಸುಲಭ. ಒಂದು ವೇಳೆ ಹಾಗಾಗದೆ ಇಬ್ಬರು ಒಬ್ಬರಿಗೊಬ್ಬರು ಪರಿಚಯವಿಲ್ಲದ ರೀತಿಯಲ್ಲಿ ಬೆಳೆದು ಬಂದವರಾಗಿದ್ದರೆ, ಅಂದರೆ ವ್ಯಕ್ತಿ ವ್ಯಕ್ತಿಗೆ ಪರಿಚಯ ಇಲ್ಲ ಅನ್ನೋದಲ್ಲ, ಆ ಜೀವನ ಕ್ರಮದ ಪರಿಚಯ ಇಲ್ಲ ಅಂತ ಆದಾಗ ಆ ಇಬ್ಬರು ಹೊಂದಿಕೊಂಡ್ ಹೊಂದಿಕೊಂಡು ಬಾಳೋದು ತುಂಬ ಕಷ್ಟ ಆಗತ್ತೆ. ಹಾಗಾಗಿ ಕುಲಕ್ಷಯ ಆದಾಗ, ಕುಲದಲ್ಲಿ ಬೇಕಾದಷ್ಟು ಜನವೇ ಇಲ್ಲ ಅಂತ ಆದಾಗ ಉಳಿದ ಅಥವಾ ಮುಂಬರುವ ಪ್ರಜೆಗಳನ್ನು ಸಹಜವಾಗಿ ಬೇರೆ ಕುಲದವರು, ಪರಿಚಯವಿಲ್ಲದ ಕುಲದವರಲ್ಲಿಯೋ ಅಥವಾ ಪರಿಚಯವೇ ಇಲ್ಲದ ಕುಲದವರಲ್ಲಿ ಮದುವೆಯೋ ಅಥವಾ ಹೀಗೆ ವಿವಾಹ ಇತರ ವಿವಾಹೇತರ ಸಂಬಂಧವೋ ಈ ರೀತಿ ಏನಾದರೂ ಉಂಟಾಯ್ತಲ್ಲ ಅಂದರೆ ಆಗ ವರ್ಣಸಂಕರ ಅನಪೇಕ್ಷಿತವಾದ ಸಂತಾನವು ಉಂಟಾಗುತ್ತದೆ. ಹಾಗಾಗಿ ನಾವು ಈ ಕುಲಕ್ಷಯವನ್ನು ತಪ್ಪಿಸಬೇಕು. ಯಾಕಂದರೆ ವರ್ಣಸಂಕರ ಅಂತ ಆದಾಗ ಅವರು ಯಾವ ಸನಾತನವಾದ ಧರ್ಮಗಳನ್ನು ಅಥವಾ ಯಾವ ಧರ್ಮಗಳನ್ನು ಅವರಿಗೆ ಪಾಲಿಸಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವರಿಗೆ ಗೊತ್ತಿರೋದಿಲ್ಲ ಮುಂಚೆಂದ ಹೇಗೆ ಬಂದಿದೆ ಅಂತ. ಈಗ ವರ್ಣಸಂಕರವಾದ ಮೊದಲನೇ ಸಂತಾನದಲ್ಲಿ ಏನೋ ಸ್ವಲ್ಪ ಅಪ್ಪ ಅಮ್ಮಂದ್ರಿಂದ ಸ್ವಲ್ಪ ಗೊತ್ತಿರಬಹುದು, ಆದರೆ ಮತ್ತೆ ಮುಂದೆ ಮುಂದೆ ಹೋದಂತೆ ಅವರು ಯಾವ ಧರ್ಮವನ್ನು ಪಾಲಿಸಬೇಕು ಇದು ಸಮಸ್ಯೆ ಆಗತ್ತೆ. ಹಾಗಾಗಿ ಕುಲವನ್ನು ಉಳಿಸೋದು ಕೂಡ ನಮ್ಮ ಕರ್ತವ್ಯವೇ ಆಗಿದೆ. ಹಾಂ, ಇರಬಹುದು, ಈಗ ಈ ಕುಲದಲ್ಲಿ ಒಂದಷ್ಟು ಕೆಟ್ಟ ಅಂಶಗಳಿರಬಹುದು, ಒಂದಷ್ಟು ಕೆಟ್ಟ ಜನರಿರಬಹುದು. ಅದನ್ನು ತಿದ್ದಿದರೆ ನಮಗೆ ಈ ಮುಂದೆ ವರ್ಣಸಂಕರವೇ ಮೊದಲಾದ ದೋಷಗಳು ಅಥವಾ ಮೊದಲಾದ ಸಮಾಜಕ್ಕೆ ಒಳ್ಳೆಯದಲ್ಲದ ವಿಚಾರಗಳು ಆಗದನ್ನು ತಪ್ಪಿಸಬಹುದಲ್ವಾ krishna ಅಂತ ಅರ್ಜುನ ಕೇಳ್ತಿದ್ದಾನೆ. ವಾರ್ಷ್ಣೇಯ ಅಂತ ಸಂಬಂಧ ಸಂಬೋಧಿಸ್ತಾನೆ. ವೃಷ್ಣಿ ಕುಲದವನೇ ಅಂದರೆ ಗೋಪಕುಲದವನೇ ಅಂತ ಅರ್ಥ. ಅಲ್ಲೂ ನೋಡಿ, ಆ ಒಂದು ವಂಶದ ಆಧಾರದಿಂದ krishna ನ ಹೆಸರನ್ನು ಆತ ತಂದಿದ್ದಾನೆ ಅಂದರೆ ಆ ವಂಶ ಚೆನ್ನಾಗಿ ಬೆಳ್ಕೊಂಡು ಹೋಗಬೇಕು, ಕುಲ ಚೆನ್ನಾಗಿ ಬೆಳ್ಕೊಂಡು ಹೋಗಬೇಕು ಅನ್ನೋದಕ್ಕೆ ಎಷ್ಟು ಪ್ರಾಧಾನ್ಯತೆ ಮತ್ತು ಎಷ್ಟು ಪ್ರಾಶಸ್ತ್ಯ ಆಗ ಕೊಟ್ಟಿದ್ರು ಆ ಕಾಲದಲ್ಲಿ ಇತ್ತು ಅನ್ನೋದನ್ನು ನಾವು ಗಮನಿಸ್ಕೊಳ್ಬಹುದು. ಇಂದಿನ ವರ್ತಮಾನ ಪರಿಸ್ಥಿತಿಯಲ್ಲಿ ನೋಡಿದರೆ ಪುರುಷನೇ ರಕ್ಷಣೆ ಕೊಡಬೇಕು ಅಂತ ಇಲ್ಲ. ಇವತ್ತು ವಿದ್ಯೆ ಇರಬಹುದು, ಉದ್ಯೋಗ ಇರಬಹುದು, ಈ ಎಲ್ಲ ಕಾರಣಗಳಿಂದ ಸ್ತ್ರೀಷು ಅವರು ಹೆಂಗಸರಿಗೆ, ಹೆಣ್ಣು ಮಕ್ಕಳಿಗೆ ಬೇಕಾದ ಪುರುಷನಿಂದಲೇ ರಕ್ಷಣೆ ಅನ್ನುವ ಅಗತ್ಯ ಇಲ್ಲ. ಅವರು ತಮ್ಮನ್ನು ತಾವು ಚೆನ್ನಾಗಿ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹೀಗಿದ್ದಾಗ ಆ ಧರ್ಮದ ನೆಲೆಯೂ ಇದ್ದರೆ ಆಗ ಈ ವರ್ಣಸಂಕರವೇ ಮೊದಲಾದ್ದು ಖಂಡಿತ ಆಗೋದಿಲ್ಲ. ಆ ಕಾಲ ಅಂದು ಪುರುಷ ರಕ್ಷಣೆ ಕೊಡಬೇಕಿತ್ತು, ಇವತ್ತು ಪುರುಷ ರಕ್ಷಣೆ ಕೊಡೋದು ಬೇಡ. ಆದರೂ ರಕ್ ಪುರುಷ ರಕ್ಷಣೆ ಇಲ್ಲದೆ ಆಗ ವರ್ಣಸಂಕರವೇ ಮೊದಲಾದ ದೋಷಗಳು ಉಂಟಾಗಬಹುದೇನೋ ಅಂತ ಅರ್ಜುನನಿಗೆ ಏನು ಅನುಮಾನ ಬಂದಿತ್ತು, ಇವತ್ತು ಕೂಡ ನಾವು ಓದ್ತೀವಿ ಅಲ್ಲಿ ಇಲ್ಲಿ ಹಾಗಾಗತ್ತೆ ಹೀಗಾಗತ್ತೆ ಅಂತ. ಆದರೆ ಈ ಧರ್ಮದ ಹಿನ್ನೆಲೆ ಚೆನ್ನಾಗಿ ಬಂದರೆ ಇಂತಹ ಸಮಾಜದ ಸಮಾಜದಲ್ಲಿ ದುಷ್ಪರಿಣಾಮ ಮಾಡಬಹುದಾದ ವಿಚಾರಗಳನ್ನು ಯಾವ ಜನರು ಮುಂದುವರೆಸೋದಿಲ್ಲ. ಅವರಿಗೆ ಆ ಧರ್ಮದ ಹಿನ್ನೆಲೆಯಿಂದ ಬಂದ್ ಬಂದಿರುವ ಜೀವನ ಕ್ರಮ ಹೀಗಿರಬೇಕು, ಇದು ಒಳ್ಳೆಯದು, ಇದು ಮಾಡಬಾರ್ದು ಅನ್ನೋದು ಯಾವಾಗ ಅವರಿಗೆ ಚೆನ್ನಾಗಿರುತ್ತೋ ಹಾಗಾಗಿ ಚೆನ್ನಾಗಿರುತ್ತೋ ಆಗೆಲ್ಲ ಆ ದುಷ್ಪರಿಣಾಮಗಳು ಆಗೋದಿಲ್ಲ. ಇದನ್ನು ಕೂಡ ನಾವು ಈ ಭಗವದ್ಗೀತೆಯ ಈ ಮಾತಿನಿಂದ ನಾವು ಇವತ್ತಿಗೂ ಗಮನಿಸ್ಕೋಬಹುದು. ಸ್ತ್ರೀಷು ದುಷ್ಟಾಸು ಜಾಯತೆ ವರ್ಣಸಂಕರಃ. ಒಂದು ವೇಳೆ ಆ ಸ್ತ್ರೀಯರಿಗೆ ಆ ಪ್ರದುಷ್ಯಂತಿ ಏನಾದರೂ ಆ ದೋಷಗಳು ಬಂದುಬಿಟ್ರೆ, ಅವರು ಕೆಟ್ಟು ಹೋದರೆ ಆ ನಂತರ ಮುಂದೆ ಸಮಾಜ ಕೆಟ್ಟು ಹೋದೀತು. ಹಾಗಾಗಿ ಅದನ್ನು ತಡಿಬೇಕು, ಇದು ಅರ್ಜುನನ ಕರ್ತವ್ಯ ಕೂಡ ಅಂತ ಆತನಿಗೆ ಅನಿಸತ್ತೆ. ಹಾಗಾಗಿ ಆತ ಇದನ್ನೆಲ್ಲ ಕೃಷ್ಣನಲ್ಲಿ ತನ್ನ ಪ್ರಶ್ನೆಯ ರೂಪದಲ್ಲಿ ಆತ ಹೇಳ್ತಾನೆ. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.